ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಫೈವ್ ಫಾರ್ಟಿ ಆಗಲೇ ಫೈವ್ ಟ್ವೆಂಟಿ ಫೈವ್ ಆಗಿತ್ತು. ಸೊ ನಮ್ಮ ಮನೇಲಿ ಎಲ್ಲ ಮಾಡೋ ಕೆಲಸಗಳಿದ್ದಾವೆ.
ಪಾರ್ಟ್ ಒನ್ ಆ್ಯಂಡ್ ಟೂ ನೋಡ್ಕೊಂಡು ಬಂದಿರೋರೆಲ್ರಿಗೂ welcome. ಇದು final part, that is part three video ಆಗಿರುತ್ತೆ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, please make sure to subscribe ಮತ್ತು ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಈ ವಿಡಿಯೋ ಲಾಸ್ಟ್ ವಿಡಿಯೋಯಿಂದನೇ ಕಂಟಿನ್ಯೂಯೇಷನ್ ಆಗಿರುತ್ತೆ. ನಾವು ರಂಗೋಲಿ ಎಲ್ಲ ಹಾಕಿ ಮುಗಿಸಿದ್ದು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು, midnight three o'clock. So ನಮ್ಮ ಮನೆ ಮುಂದೆ ನಾವು ಇದೇ ರೀತಿ ಸಿಂಪಲ್ಲಾಗಿ ಹಾಕಿದ್ವಿ. ಯಾಕಿಷ್ಟು ಸಿಂಪಲ್ ಅಂದರೆ ನಮ್ಮ ಮನೇಲಿರೋ ಬೆಕ್ಕುಗಳು ಬಿಡೋದಿಲ್ಲ ಅಂದ್ಬಿಟ್ಟು ನಾವು ಸಿಂಪಲ್ಲಾಗಿ ರಂಗೋಲಿ ಹಾಕಿ ಮುಗಿಸಿದ್ವಿ. ಈ ಕಡೆ ಬಂದರೆ ನಮ್ಮ ಅಕ್ಕ ಅಷ್ಟು ಬೇಗ ಸ್ನಾನ ಮುಗಿಸಿ ದೇವಿ ಮುಂದೆ ತಟ್ಟೆಲೆಲ್ಲ ಇಡೋದಕ್ಕೆ ರೆಡಿ ಮಾಡ್ಕೊತಿದ್ದಾಳೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ನೈಟೆಲ್ಲ ನಿದ್ದೆ ಮಾಡಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹಾಗೆ ಒಂದು ವಾರದಿಂದ ಏನು ಒಂದು ಕೆಲವೊಂದು ಮನೇಲಿ ಒಂದು ತಿಂಗಳಿಂದನೇ ಸ್ಟಾರ್ಟ್ ಆಗಿರುತ್ತೆ ಮನೆ ಕ್ಲೀನಿಂಗ್ ಎಲ್ಲ ಹಿಡಿದು. ಸೊ ಇದು ನಮ್ಮ ಮನೆಗೆ, ಕುಟುಂಬಕ್ಕೆ ಎಲ್ರಿಗೂ ಐಶ್ವರ್ಯ, ಆರೋಗ್ಯ, ಸಂತೋಷ ಎಲ್ಲ ತರುವಂಥ ಹಬ್ಬ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಅಂದಿದ ತಕ್ಷಣ ಬರೀ ದುಡ್ಡೇ ಬರೋದಿಲ್ಲ, ಎಲ್ಲವೂ ಬರುತ್ತೆ. ನಮಗೆ ಬೇಕಾದಂಥ ಆರೋಗ್ಯ, ಸಂತೋಷ, ಕುಟುಂಬಕ್ಕೆ ನೆಮ್ಮದಿ ಎಲ್ಲನೂ ತರುವಂಥ ಹಬ್ಬ ಆಗಿರುತ್ತೆ ಇದು. ಸೊ ಹೆಣ್ಮಕ್ಳಿಗೆ ತುಂಬಾ ವಿಶೇಷವಾದ ಹಬ್ಬ ಅಂತಂದ್ರೇ ಸುಳ್ಳಾಗಲ್ಲ. ಅಲಂಕಾರ ಮಾಡೋದಕ್ಕೆ ಮತ್ತು ರೆಡಿ ಮಾಡೋದಕ್ಕೆ ಎಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನನಗಂತೂ ಈ ಹಬ್ಬ ಅಂದರೆ ತುಂಬಾ ಇಷ್ಟ. ನಿಮಗೂ ಇದೇ ರೀತಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಇಷ್ಟನಾ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂಗೆ ತುಂಬಾ ಇಷ್ಟ ಆಗುತ್ತೆ, because this is the grandest festival ನಾವು ಸೆಲೆಬ್ರೇಟ್ ಮಾಡೋದು ನಮ್ಮ ಮನೇಲಿ. ಮತ್ತು ನಮ್ಮ ಮನೇಲಿ ದೀಪಾವಳಿ ಸೆಲೆಬ್ರೇಟ್ ಮಾಡಲ್ಲ, ಹಾಗಾಗಿ ನಂಗೆ ಈ ಹಬ್ಬನೇ ತುಂಬ ಇಷ್ಟ. ಎಲ್ಲರ ಮನೇಲಿ ದೀಪಾವಳಿ ಮಾಡೋರ ಮನೇಲಿ ದೀಪಾವಳಿ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಈ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ.
Finally welcome back to the final day, ಅದು ವರಮಹಾಲಕ್ಷ್ಮಿ ಹಬ್ಬ. ಸೊ ನಮ್ಮ ಮನೇಲಿ ಎಲ್ಲ ಮಾಡೋ ಕೆಲಸಗಳಿದ್ದಾವೆ. ಆಗಲೇ ಬೇಡ ಅಂದ್ಬಿಟ್ಟು ಎತ್ತಿಕ್ಸ್ಬಿಟ್ರು, ಈಗ ಬೇಕು ಅಂತಾರೆ ಮತ್ತೆ ನಾನೇ ಹತ್ಬೇಕು ಮೇಲೆ.
ಸೊ ಈಗ ಟೈಮ್ ಬಂದು sharp four o'clock and ಇವತ್ತು ಪೌರ್ಣಮಿ ಕೂಡ ಆಗಿರೋದ್ರಿಂದ ಬೇಗನೆ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಸೊ ಇಷ್ಟು ರೆಡಿ ಆಗಿದೆ. ಈಗ ಕಳಶ ಸ್ಥಾಪನೆಯೂ ಆಗಿದೆ. ದೇವ್ರ ಮುಖವಾಡ ಇಟ್ಟು ಪೂಜೆ ಮಾಡಿದ್ರೆ ಡನ್ ವಿತ್ ಬೆಳಗಿನ ಪೂಜೆ.
ನಾನು ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ನಮ್ಮ ಮನೆಯ ಮುದ್ದು ಲಕ್ಷ್ಮಿನ ಈ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಸೊ ಇದಾದಮೇಲೆ ಡೈರೆಕ್ಟ್ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ನಮ್ಮ ಮನೇಲಿರುವಂಥ ದೇವ್ರ ಮನೆಗೆ ಪೂಜೆ ಮಾಡಿ ಆ ಲಕ್ಷ್ಮಿಗೆ ಕೂಡ ಪೂಜೆ ಮಾಡಿದ್ವಿ.
ಮನೆಯ
ಈ ರೀತಿಯಾಗಿ ನಮ್ಮ ಬೆಳಗಿನ ಪೂಜೆನ ಸಿಂಪಲ್ಲಾಗಿ ಮಾಡಿಕೊಂಡ್ವಿ. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೇಲಿ ಈಗ ಅಷ್ಟೇ ಪೂಜೆ ಆಯಿತು. ಸೊ ಪೂಜೆನೆಲ್ಲ ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಈಗ ಟೈಮ್ ಟೈಮ್ ಬಂದುಬಿಟ್ಟು ಫೈವ್ ಫೈವ್. ಆ್ಯಂಡ್ ನಮ್ಮ ಮನೇಲಿ ಪೂಜೆ ಕೂಡ ಆಯಿತು. ಈಗೇನು ಮಾಡಬೇಕೋ ಗೊತ್ತಿಲ್ಲ, ಸುಮ್ಮನೆ ಕೂತಿದ್ದೀವಿ. ಪೂಜೆ ಆದಮೇಲೆ ನಿದ್ದೆನೂ ಮಾಡೋಕ್ಕಾಗಲ್ಲ, because ನಿದ್ದೆ ಬರ್ತಿದೆ. Because ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಮೂರು ಅವರ್ ಸೀರೆ ಕಟ್ಟೋದ್ರಲ್ಲೇ ಆಯಿತು. ನಮ್ಮ ಅಕ್ಕ ಕಮಲ ಇಡೋದನ್ನೇ ಮರ್ತೋಗ್ಬಿಟ್ಟಿದ್ರು, ಇವಾಗ ಇಟ್ಟವ್ರೆ.
ಒಂದು ಸಲ ನಮ್ಮ ಮನೆಯ ವರಮಹಾಲಕ್ಷ್ಮಿನ ನೋಡ್ಕೊಂಡು ಬನ್ನಿ. ಹಾಗೆ ನಾನು ಪೂಜೆ ಮಾಡಿ ಒಂದು ಆರ್ಗೆನೇ shorts ಲ್ಲಿ ಅಪ್ಲೋಡ್ ಮಾಡಿದ್ದೆ. ಆಲ್ಮೋಸ್ಟ್ ಇಲ್ಲಿವರೆಗೂ ನನಗೆ ಫೈವ್ ತೌಸಂಡ್ ವ್ಯೂಸ್ ಬಂದಿದೆ, ಫೈವ್ ತೌಸಂಡ್ ಪ್ಲಸ್ ಅಂತಲೇ ಹೇಳ್ಬೋದು. Thank you so much for that.
ನೈಟೆಲ್ಲ ನಿದ್ದೆ ಮಾಡಿಲ್ಲ, ಹಾಗಾಗಿ ಬೆಳಗ್ಗೆ ಈಗ ಫೈವ್ ಟ್ವೆಂಟಿ ಫೈವ್ ಸ್ಟ್ರಾಂಗಾಗಿ ಒಂದು ಕಾಫಿ ಮಾಡಿಕೊಟ್ಲು ನಮ್ಮಕ್ಕ. ಸಿಪ್ಪಿಂಗ್ ಇಟ್ಟಷ್ಟೇ. ಸೊ ಟೀ ಈಗ ಟೈಮ್ ಫೈವ್ ಫಾರ್ಟಿ, ಆಗಲೇ ಫೈವ್ ಟ್ವೆಂಟಿ ಫೈವ್ ಆಗಿತ್ತು. ಟೆನ್ ಮಿನಿಟ್ಸಲ್ಲಿ ಕಾಫಿ ಕುಡ್ದು ಅಷ್ಟು ಬೇಗ ನಮ್ಮಮ್ಮ ನೋಡಿ ಏನು ಕೆಲಸ ಕೊಟ್ಟಿದ್ದಾರೆ ಅಂತ. ಅದರಲ್ಲಿ ಇವಳೊಬ್ಳು ನಂದೆಲ್ಲಿ ಕ್ಲೀನ್ ನಾರಾಯಣಪ್ಪ ಅಂದ್ಕೊಂಡು. ಏನಿದು ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ ಅಂತ ನೋಡ್ತಾ ಇದ್ದೀರಾ? ಸೊ ಇದು ನಮ್ಮ ಅಂಗಡಿ.
ಈಗ ನಮ್ಮ ಅಕ್ಕ ನನಗೆ ಅವಕಾಡೋ ಜ್ಯೂಸನ್ನ ಮಾಡ್ಕೊಂಡು ತಂದು ಕೊಟ್ಟಳು. ಸೊ ಅದನ್ನು ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ಅಂಗಡಿಯಲ್ಲಿ ಇರ್ತೀನಿ. ಅಂದರೆ ಒಂಚೂರು ಲೈಕ್ ಮಧ್ಯಾಹ್ನದವರೆಗೂ ಅಥವಾ ಯಾವ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ಸೊ ಇದ್ಬಿಟ್ಟು ಅದಾದಮೇಲೆ ಮನೆಗೆ ಹೋಗ್ತೀನಿ. ಸೊ ಇಷ್ಟು ದಿನ ನಾನು ಶೇರ್ ಮಾಡಿರಲಿಲ್ಲ ದಟ್ ನಮ್ಮದು ಒಂದು ಪ್ರೊವಿಷನ್ ಸ್ಟೋರ್ ಇದೆ ಅಂದ್ಬಿಟ್ಟು. ಇವಾಗ ಜ್ಯೂಸನ್ನ ಕುಡಿದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಸೊ ಈ ಜ್ಯೂಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ಒಂಚೂರು ಗಟ್ಟಿ ಇದೆ ಮನೇಲಿ ಮಾಡಿರೋದ್ರಿಂದ. ಸೊ ಬಟ್ ಗಟ್ಟಿ ಇದೆ, that's okay. ಚೆನ್ನಾಗಿದೆ, ಬಟ್ ಒಂಚೂರು ಕಹಿ ಇದೆ ಅಷ್ಟೇ.
ಲಾಸ್ಟ್ ಕ್ಲಿಪ್ಪಿಂಗಲ್ಲೆಲ್ಲ ಏನು ಇವಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೇಡಿ. But yes, that was true. But ಹಬ್ಬಕ್ಕೆ ಅಷ್ಟೇ ಖುಷಿಯಾಗಿ ಸಂತೋಷದಿಂದ ಮಾಡಿರೋದು. ಇಲ್ಲಿ ಬೆಳಗಿನ ಪ್ರಸಾದಕ್ಕೆ ಸಿಹಿ ಪೊಂಗಲ್, ಪಾಯಸ, ಮೊಸರನ್ನ, ಪುಳಿಯೋಗರೆ ಹಾಗೆ ಚಿತ್ರಾನ್ನನ ಮಾಡಿಬಿಟ್ಟು ದೇವ್ರ ಹತ್ರ ಇಟ್ಟು ಇನ್ನೊಂದು ಸಲ ಪೂಜೆನ ಮುಗಿಸ್ಕೊಂಡ್ವಿ.
ಸೊ ಈಗ ಜಸ್ಟ್ ಪ್ರಸಾದ ಇಟ್ಟು ಇನ್ನೊಂದ್ಸತಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಪ್ರಸಾದನೇ ನಾವೀಗ ಬ್ರೇಕ್ಫಾಸ್ಟ್ ಥರ ತಿಂದ್ವಿ. ಇವಾಗ ಆಫ್ಟರ್ನೂನ್ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಏನು ಮಾಡ್ತಾಯಿದ್ದೀವಿ ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಕಡಲೆಬೇಳೆ ಎಲ್ಲ ಸ್ವಲ್ಪ ಕಲ್ಲಿದೆಯಾ ಇಲ್ವಾ ಅಂದ್ಬಿಟ್ಟು ನೋಡ್ತಾ ಇದ್ದೆ ಅಷ್ಟೇ. I mean clean ಮಾಡ್ತಿದ್ದೆ, ಬೇಸಿಕಲಿ ಕ್ಲೀನಿಂಗ್ ಅಷ್ಟೇ. ನಮ್ಮ ಅಕ್ಕ ಪಲಾವ್ಗೆ ಅಂದ್ಬಿಟ್ಟು ತರಕಾರಿನ ಎಲ್ಲ ಕಟ್ ಮಾಡಿ ಕೊಡ್ತಿದ್ದಾಳೆ. ಆ್ಯಂಡ್ ನಮ್ಮಮ್ಮ ಕಿಚನಲ್ಲಿ ಅಡುಗೆ ಮಾಡೋಕ್ಕಂತ ನಿಂತಿದ್ದಾರೆ. ಸೊ ಏನೇನು ಮಾಡ್ತೀವಿ ಅಂತ ಕೂಡ ತೋರಿಸ್ತೀನಿ.
ಒಬ್ಬಟ್ಟು ಮಾಡೋದಕ್ಕೆ ಬೇಳೆ ಹಿಟ್ಟಾಯಿತು. ಆಲ್ಮೋಸ್ಟ್ ಎಷ್ಟು ದಿವಸ ಆಗೋಗಿದೆ ಒಬ್ಬಟ್ಟು ಒಬ್ಬಟ್ಟು ಮಾಡಿ ನಮ್ಮ ಮನೇಲಿ. ಹೂರಣ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಗಿದೆ.
ಬಟ್ ಹಂಗೆ ತಟ್ಕೊಂಡು ತಿನ್ನೋದಕ್ಕಿಂತ ಹೂರ್ಣ ಎತ್ಕೊಂಡು ತಿನ್ನೋದ್ರಲ್ಲಿ ಮಜಾ ಜಾಸ್ತಿ. ಆ್ಯಂಡ್ ಒಂದೇನೋ ಒಂದು ನಮ್ಮ ಅಕ್ಕ ನಾನು ಅಂಗಡಿಯಿಂದ ಬರೋಷ್ಟೊತ್ತಿಗೆ ಏನು ರೆಡಿ ಮಾಡಿಟ್ಟಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಸೊ ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಬಂದವರಿಗೆ ಇದು ಕೊಡೋಣ ಅಂದ್ಬಿಟ್ಟು ರಿಟರ್ನ್ ಗಿಫ್ಟ್ಸು. ಆಲ್ರೆಡಿ ಗೊತ್ತಿದೆ, ನಾವು ರೀಸೆಂಟಾಗಿ ಚಿಕ್ ಚಿಕ್ಕಪೇಟೆಗೆ ಹೋಗಿ ಬಂದಿದ್ವಿ. ಸೊ ಅಲ್ಲಿ ತೊಗೊಂಬಂದಿದ್ದು. ಇದು set one fifteen to twenty bangles ಏನೋ ಬರುತ್ತೆ. ಸೊ ಇದರಲ್ಲಿ ನೋಡಿ ಅರ್ಶಿನ ಕುಂಕುಮ ಹಾಗೆ ಇಲ್ಲಿ ಅಡಿಕೆ ಎಲೆ ಥರ, ಇದು ಪ್ಲಾಸ್ಟಿಕ್ಕು ಬಟ್ ಎಲೆ ಒರಿಜಿನಲ್ಲು ಇಡ್ತೀವಿ, ಬಟ್ ಇದರಲ್ಲಿ ಅವರೇ ಕೊಟ್ಟಿರೋದು ಈ ರೀತಿಯಾಗಿ. ಸೊ ಇದು ಸೆಟ್ ಬಂದಿದೆ, ತುಂಬ ಚೆನ್ನಾಗಿ ಅನಿಸ್ತು. And fifteen to twenty set ಥರ ಬಂದಿದೆ. ಸೊ ಅದು ನಮಗೆ ತ್ರೀ ಫಿಫ್ಟಿ ರುಪೀಸ್ಗೆ ಬಿತ್ತು, ಹಾಗಾಗಿ ಅದನ್ನೇ ತೊಗೊಂಬಂದ್ವಿ. ಆ್ಯಂಡ್ ಒಂದು ಬ್ಲೌಸ್ ಪೀಸ್, ಹಾಗೆ ಇದೊಂದು ಪ್ಲೇಟು, ಇನ್ನು ಬ ಫ್ರೂಟ್ಸು ಇನ್ನು ಫ್ರೂಟ್ಸ್ ಮತ್ತು ಇನ್ನೇನೆ ಹಾಂ ಇನ್ನು ಬಾಳೆಹಣ್ಣು ಎಲೆ ಅಡಿಕೆ ಇಡಬೇಕು ಇದಕ್ಕೆ. ಸೊ ಇದೆಲ್ಲ ಈವ್ನಿಂಗ್ ಮಾಡೋಣ ಅಂದ್ಬಿಟ್ಟು ಇಷ್ಟು ಮಾಡಿಟ್ಟಿದ್ದೀವಿ. ಸೊ ಸೊ ಇನ್ನು ನಾವು ಕೂಡ ಸಾಯಂಕಾಲಕ್ಕೆ ರೆಡಿ ಆಗಬೇಕು. ಯಾವ ರೀತಿಯಾಗಿ ರೆಡಿ ಆಗ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್
ಹೇರ್ ಸ್ಟೈಲ್ನ ಹಾಕಿದ್ದು ನಮ್ಮ ಅಕ್ಕನೇ. ಆ್ಯಂಡ್ ನಿಮಗೇನಾದರೂ ಈ ಹೇರ್ ಸ್ಟೈಲ್ನ ಟ್ಯುಟೋರಿಯಲ್ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮ ಅಕ್ಕ ಫ್ರೀ ಇದ್ದಾಗ ಒನ್ಸ್ ನಾನು ಫ ವೀಡಿಯೋ ಮಾಡಿ ಹಾಕ್ತೀನಿ. ಸಿಂಪಲ್ಲು, ಮುಂದೆಗಡೆ ಒಂದು ಫ್ರೆಂಚ್ ಬ್ರೇಡ್ ಥರ ಹಾಕ್ಬಿಟ್ಟು ಹಂಗೆ ಕರ್ಲ್ಸ್ ಮಾಡಿರೋದಷ್ಟೇ. ಸೊ ಈ ರೀತಿಯಾಗಿ ನನ್ನ ಈವ್ನಿಂಗ್ ಲುಕ್ ಇತ್ತು. ಹೇಗೆ ಕಾಣಿಸ್ತಿದ್ದೀನಿ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಬಟ್ಟೆ ಬಂದುಬಿಟ್ಟು ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಆಗಿರುತ್ತೆ.
ಸೊ ಇದು ಈವ್ನಿಂಗ್ ಲುಕ್. ಆ್ಯಂಡ್ ಹಿಂಗೆ ರೆಡಿ ಆಗಿದ್ದೀನಿ. I am so sorry, full busy ಆಗಿದೆ, ಹಾಗಾಗಿ ಗೆಟ್ ರೆಡಿ ವಿತ್ ಮೀ ಏನು ಶೂಟ್ ಮಾಡೋದಕ್ಕಾಗಿಲ್ಲ. ಆ್ಯಂಡ್ ಸಾಯಂಕಾಲದ ಪೂಜೆ ಕೂಡ ಆಗಿದೆ. ಈ ರೀತಿಯಾಗಿ I mean relatives ಮತ್ತು ನೇಬರ್ಸ್ನೆಲ್ಲ ಕರೆಯೋದಕ್ಕೆ ಹೋಗಬೇಕು ಅರ್ಶಿನ ಕುಂಕುಮ ಕೊಡೋದಕ್ಕೆ. ಆ್ಯಂಡ್ ಅಷ್ಟೇ, ಇವತ್ತಿನ ಮೆನ್ಯೂ ಕೂಡ ಕ್ಲೀನಾಗಿ ತೋರಿಸಿಲ್ಲ. ಏನು ಅಪ್ಲೋಡ್ ಮಾಡ್ತೀನೋ ವೀಡಿಯೋಸ್ ನಂಗೆ ಗೊತ್ತಿಲ್ಲ. But yes, this is my final look.
ನಾವು ಕೂಡ ನಮ್ಮ ಅಮ್ಮನ ಫ್ರೆಂಡ್ ಮನೆಗೆಲ್ಲ ಹೋಗ್ಬಿಟ್ಟು ಮತ್ತು ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ.
ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ಸ್. ಲಾಸ್ಟ್ ಲಾಸ್ಟಲ್ಲಿ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲ. ಆ್ಯಂಡ್.